ಒತ್ತಾಯ ಮಾಡ್ತೀರಾ ಹೇಗೆ ಅಂತ?
ಅಲ್ಲ, ಅಫ್ಕೋರ್ಸ್ ಈಗ ಒಂದ್ಸಲಿ ಅವರು ಹೊರಗಾಕ್ಲಿ, ಜಾತಿ ಗಣತಿಲಿ ಏನಿದೆ ಅಂಕಿಅಂಶಗಳು ಅಂತಕ್ಕಂಥದ್ದು ಹೊರಗಡೆ ಸಾರ್ವಜನಿಕ ವಲಯದಲ್ಲಿ ಬಂದಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು. ಬಟ್ ಒಂದಂತೂ ಸತ್ಯ, ಏನಾದ್ರೂ ಇಲ್ಲಿ ಅವರ ಒಂದು ಜಾತಿ ಗಣತಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಸ್ಪಷ್ಟತೆ ಇಲ್ಲ, ಪಾರದರ್ಶಕತೆ ಇಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮೂಡಿದಂಥ ಸಂದರ್ಭದಲ್ಲಿ ಡೆಫಿನೆಟ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಜನತಾದಳ ಪಕ್ಷದಿಂದ ಡೆಫಿನೆಟ್ಲಿ ನಾವು ಒತ್ತಾಯ ಮಾಡ್ತೇವೆ, ಮತ್ತೆ ಮರುಪರಿಶೀಲನೆ ಮಾಡಬೇಕು. ಮತ್ತೆ ಬೇಕಾದ್ರೆ ಇನ್ನೂ ಆರು ತಿಂಗಳು ಟೈಮ್ ತಗೊಳ್ಳಿ, ಒಂದು ವರ್ಷ ಟೈಮ್ ತಗೊಳ್ಳಿ. ಈಗ ಆಲ್ರೆಡಿ ನೀವು ಹತ್ತು ವರ್ಷ ಟೈಮ್ ತಗೊಂಡಿದ್ದೀರಿ, ಒಂದು ದಶಕದ ಮೇಲೆ ಕಳೆದೋಗಿದೆ. ಈಗ ಆಲ್ರೆಡಿ ನೂರಾರು ಕೋಟಿ ಹಣನೂ ಕೂಡ ವೆಚ್ಚ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಬಟ್ ಎಷ್ಟರ ಮಟ್ಟಕ್ಕೆ ಇದರಲ್ಲಿ ಒಂದು ಪಾರದರ್ಶಕತೆ ಇದೆ, ಎಷ್ಟರ ಮಟ್ಟಕ್ಕೆ ಸೈಂಟಿಫಿಕ್ ಆಗಿ ನೀವು ಅಪ್ರೋಚ್ ಮಾಡಿದ್ದೀರಿ ಮನೆಗಳನ್ನ ಅನ್ನೋದು ಬಹುಶಃ ಮುಂದಿನ ದಿನಗಳಲ್ಲಿ ಸರ್ಕಾರದ ಕಡೆಯಿಂದ ಮುಂದೆ ಮಾಹಿತಿ ಸಿಕ್ಕಂತ ಸಂದರ್ಭದಲ್ಲಿ ಚರ್ಚೆ ಮಾಡ್ತೀವಿ.
ಸರ್,
ಈ ನೂರೈವತ್ತು ಕೋಟಿ ಎಲ್ಲಿ ಖರ್ಚು ವೆಚ್ಚ, ಯಾವ ರೀತಿ ನಮ್ಮ ರಾಜ್ಯದ ಜನತೆಯ ಹಣಕಾಸು ಸಮರ್ಪಕವಾಗಿ ಇವತ್ತು ಕಾಂತರಾಜು ವರದಿಯನ್ನ ತಯಾರು ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ಹಣಕಾಸನ್ನ ಬಳಕೆ ಮಾಡ್ಕೊಂಡಿಲ್ಲ ಸಮರ್ಪಕವಾಗಿ ಅಂತಕ್ಕಂಥದ್ದು ಬಹುಶಃ ತಾವು ಕೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ. ಬಹುಶಃ ಇನ್ನೊಂದು ಸ್ವಲ್ಪ ಡೆಪ್ತ್ ಅನಾಲಿಸಿಸ್ ಮಾಡ್ತಕ್ಕಂಥದ್ದಾದ್ರೆ ಬಹುಶಃ ಇದ್ರ ಮೇಲೂ ಒಂದು ತನಿಖೆ ಕೊಡ್ಬೇಕಾಗ್ತದೆ. ನೂರೈವತ್ತು ಕೋಟಿ ಯಾವ ರೀತಿ ನೀವು ಹಣಕಾಸು ಖರ್ಚು ಮಾಡಿದ್ದೀರಿ, ಎಲ್ಲಿ ಖರ್ಚು ಮಾಡಿದ್ದೀರಿ, ಯಾರ ಮನೆಗೆ ಹೋಗಿದ್ದೀರಿ, ಯಾತಕ್ಕೋಸ್ಕರ ಖರ್ಚಾಗಿದೆ, ಯಾತಕ್ಕೆ ನೂರೈವತ್ತು ಕೋಟಿ ಖರ್ಚಾಯ್ತು? ಯಾಕೆಂದ್ರೆ ನೂರೈವತ್ತು ಕೋಟಿ ಯಾರ ಮನೆ ದುಡ್ಡಲ್ಲ, ರಾಜ್ಯದ ಜನತೆ ತೆರಿಗೆ ಮೂಲಕ ಕಟ್ಟಿರ್ತಕ್ಕಂಥ ನಮ್ಮ ರಾಜ್ಯದ ಸಂಪತ್ತು, ನಮ್ ದುಡ್ಡು, ಕನ್ನಡಿಗರ ದುಡ್ಡು. ನೀವ್ ಹೇಳ್ದಂಗ ನೂರೈವತ್ತು ಕೋಟಿನೋ ನೂರ ಅರವತ್ತೈದು ಕೋಟಿನೋ ನಿಜಕ್ಕೂ ಸಮರ್ಪಕವಾಗಿ ಈ ಒಂದು ವರದಿ ತಯಾರು ಮಾಡ್ತಕ್ಕಂಥದ್ದಕ್ಕೆ ಕಾಂತರಾಜು ಅವರ ವರದಿ ಮೂಲಕ ಏನು ಆಗಿದ್ಯಾ ಇಲ್ವಾ ಅಂತಕ್ಕಂಥದ್ದು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಇದು ಕೂಡ ಚರ್ಚೆ ಮಾಡ್ಬೇಕಾಗ್ತದೆ.
ಸರ್ ವೀರಶೈವ
ತಾವು ತಮ್ಮ ಪಕ್ಷದ ವತಿಯಿಂದ ತನಿಖೆ ಏನಾದ್ರು
ಬೇಡವಾ ಅನ್ನೋದಕ್ಕೆ ಫಸ್ಟ್ ವರದಿ ಆಚೆಗೆ ಬರ್ಲಿ.
ಸಾರ್ವ ಸಾರ್ವಜನಿಕರ ಹಣ ಇಷ್ಟೊಂದು ಪೋಲಾಗಿದೆ ನೂರೈವತ್ತು ಕೋಟಿ, ಆದ್ರೆ ಅದು ಯಾವುದು ಉಪಯೋಗ ಆಗ್ತಾ ಇಲ್ಲ ಅಂತ ಅಂದಾಗ
ಫಸ್ಟು ಹಣ ಇಲ್ಲಿವರೆಗೂ ಪಬ್ಲಿಕ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇದು ಯಾವುದು ಕೂಡ ಹೊರಗಡೆ ಬಂದಿಲ್ಲ. ಅಧಿಕೃತ ಮಾಹಿತಿ ಅಲ್ಲ ಇದು, ಇದು ಅನಾಧಿಕೃತ ಮಾಹಿತಿ. ಇದು ಸುಮ್ಮನೆ ಊಹಾಪೋಹದ ಅಂಕಿಅಂಶಗಳು. ನನ್ನ ಅನಿಸಿಕೆ ಬಹುಶಃ ಸರ್ಕಾರದ ಕಡೆಯಿಂದನೇ ಇವೆಲ್ಲ ಅನಾಧಿಕೃತವಾದಂಥ ಮಾಹಿತಿಗಳನ್ನ ಹೊರಗಾಕಿ ತಮ್ಗಳ ಮೂಲಕ ಸಾರ್ವಜನಿಕ ವಲಯದಲ್ಲಿ ಇದು ಯಾವ್ಯಾವ ರೀತಿ ಚರ್ಚೆ ಬರ್ಬೋದು ಅಂತಕ್ಕಂಥದ್ದು ಕೂಡ ಬಹುಶಃ ಈ ಟೆಸ್ಟ್ ರನ್ ಮಾಡ್ತಾ ಇರ್ಬೋದು ಸರ್ಕಾರ ಅಂತಕ್ಕಂಥದ್ದು ಕೂಡ ನಮ್ಮಲ್ಲಿ ಕೆಲವೊಂದಷ್ಟು ಸಂಶಯಗಳು ಉಟ್ಕೊಳ್ತಾ ಇದೆ.
ರಾಜ್ಯ ರಾಜಕಾರಣದಲ್ಲಿ
ಸರ್, ಇದು ಅಧಿಕೃತವಲ್ಲದ ಮಾಹಿತಿ ಅಂತ ನೀವು ಹೇಳ್ತಾ ಇದ್ದೀರಾ.
ಸರ್ ಇಲ್ಲಿ
ಅಂದ್ರೆ ಅನಧಿಕೃತವಾಗಿರುವಂತ ಈ ಮಾಹಿತಿ ವಿಚಾರಕ್ಕೆ ಸಮುದಾಯಗಳ ವಿರೋಧ ಯಾಕೆ?
ರಿಲೀಸ್ ಆದ್ರೆ ಹೇಗೆ ಸಾಧ್ಯ?
ಅನಾಧಿಕೃತ ಮಾಹಿತಿನೇ ಅಧಿಕೃತ ಆಗ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಆತಂಕ ಇದೆ ಎಲ್ಲರಲ್ಲೂ. ಯಾಕಂದ್ರೆ ಆತಂಕ ಯಾಕೆ, ಅಗೇನ್ ಅಂಡರ್ಲೈನ್, ಪದೇ ಪದೇ ಎಲ್ಲರೂ ಹೇಳ್ತಾ ಇರೋದು ಒಂದೇ ವಿಚಾರ. ಜನತಾದಳ ಪಕ್ಷ ಒಬ್ಬರೇ ಅಲ್ಲ, ನಾನೊಬ್ನೇ ಅಲ್ಲ. ಸೈಂಟಿಫಿಕಲಿ ಆಗಿದ್ಯಾ, ಎಷ್ಟು ಜನದ ಮನೆಗೆ ಹೋಗಿದ್ದೀರಿ, ಹೋಗಿದ್ರೆ ಅಕ್ನಾಲೆಡ್ಜ್ಮೆಂಟ್ ತಗೊಂಡಿದ್ದೀರಾ, ಅದರ ದಾಖಲೆಗಳಿದ್ಯಾ, ರೆಕಾರ್ಡ್ಸ್ ಇದೆಯಾ, ಡಾಕ್ಯುಮೆಂಟೇಶನ್ ಮಾಡಿರ್ಬೇಕಲ್ವಾ? ಇದು ಎಲ್ಲರಲ್ಲೂ ಒಂದು ಅನುಮಾನಕ್ಕೆ ಕಾರಣ ಆಗಿದೆ. ಹಾಗಾಗಿ ಇದು ಒಂದು ರೀತಿ ಹಲವಾರು ಸಮುದಾಯಗಳಲ್ಲಿ, ಸಮುದಾಯದ ಶ್ರೀಗಳ ಮಧ್ಯೆ ಒಂದು ಚರ್ಚೆ ಅಂತೂ ಪ್ರಾರಂಭ ಆಗಿದೆ.
ಸರ್, ಈಗ ವೀರಶೈವ ಲಿಂಗಾಯತರು ಇದೇ ತರ ಆತಂಕ ವ್ಯಕ್ತಪಡಿಸಿ ಆಲ್ರೆಡಿ ಸಭೆ ಮಾಡಿದ್ದಾರೆ ಶಾಮನೂರು ಶಿವಶಂಕರಪ್ಪ ಅವರ ನೇತೃತ್ವದಲ್ಲಿ. ತಾವು ಅಂದ್ರೆ ಒಕ್ಕಲಿಗ ಸಮುದಾಯ ಕೂಡ ಇದನ್ನ ವಿರೋಧ ಮಾಡಿದೆ ಈ ಹಿಂದೆ ಶ್ರೀಗಳ ನೇತೃತ್ವದಲ್ಲಿ. ತಾವು ಕೂಡ ಮುಖಂಡರಾಗಿ ಸಮುದಾಯದ ಒಂದು ರೆಪ್ರೆಸೆಂಟೇಟಿವ್ ಆಗಿ ವಿರೋಧ ಮಾಡ್ತೀರಾ ಹೇಗೆ?
ಅಲ್ಲ, ಖಂಡಿತವಾಗ್ಲೂ ಅಂತ ಒಂದು ಸನ್ನಿವೇಶ ಸೃಷ್ಟಿ ಆಯ್ತು ಅಂದ್ರೆ ನಾವು ಇನ್ವಾಲ್ವ್ ಆಗೇ ಆಗ್ತೀವಿ ಖಂಡಿತವಾಗ್ಲು. ಈಗ ಉದಾಹರಣೆಗೆ ಈ ತಿಗಳರ ಸಮುದಾಯ ನಾನು ನೋಡ್ತಾ ಇದ್ದೆ, ಬೆಳಿಗ್ಗೆ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರು, ತಿಗಳರ ಸಮುದಾಯದ ಅಧ್ಯಕ್ಷರು ಐದು ಲಕ್ಷ ಅಂತ ಅಂಕಿಅಂಶ ತೋರಿಸ್ಕೊಂಡಿದ್ದಾರೆ. ತಿಗಳರ ಸಮುದಾಯ ಇರೋದು ಐದೇ ಲಕ್ಷ ಅಂತ. ಬಟ್ ಅವ್ರು ಹೇಳ್ತಾರೆ ಇಲ್ಲ ನಾವು ಇಪ್ಪತ್ತೈದು ಲಕ್ಷ ಇದ್ದೀವಿ, ಮೂವತ್ತು ಲಕ್ಷ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಹಲವಾರು ಸಮುದಾಯಗಳಲ್ಲಿ ಇದು ಬಹುಶಃ ಮುಂದಿನ ದಿನಗಳಲ್ಲಿ ಚರ್ಚೆಗೆ ಕಾರಣ ಆಗ್ತದೆ. ಹಾಗಾಗಿ ಇದು ಸುಮ್ಮನೆ ನಿಮ್ಮ ರಾಜಕೀಯದ ಬೇಳೆಕಾಳು ಬೇಯಿಸ್ಕೊಳ್ತಕ್ಕಂಥದಕ್ಕೆ, ನಿಮ್ಮ ಕುರ್ಚಿಯನ್ನ ಭದ್ರಪಡಿಸ್ಕೊಳ್ತಕ್ಕಂಥದಕ್ಕೆ ದಯವಿಟ್ಟು ಜನಗಳಿಗೆ ಮೂಗು ತುಪ್ಪ ಸವರಬೇಡಿ, ಸ್ಪಷ್ಟತೆ ಇರಲಿ. ಯಾಕೆಂದ್ರೆ ಇದು ಮಾಡ್ತಾ ಇರೋ ಮೂಲ ಕಾರಣ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕದ ಒಂದು ಉದ್ದೇಶದಿಂದ ಅಂತಕ್ಕಂಥದ್ದನ್ನ ಸರ್ಕಾರವೇ ಹೇಳ್ಕೊಂಡಿದೆ. ಅದಕ್ಕೆ ನಾವು ಸ್ವಾಗತ ಮಾಡ್ತಿದ್ದೀವಿ. ಬಟ್ ಆ ಟ್ರಾನ್ಸ್ಪರೆನ್ಸಿ ಇರಲಿ ಅಷ್ಟೇ ನಾವು ಕೇಳಿದ್ರೆ.
ಸರ್, ಇವತ್ತು ಬಿಜೆಪಿ.
ಇಡೀ ಮಾನವ ಕುಲ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಘಟನೆ ಪದೇ ಪದೇ ಇಂಥ ಘಟನೆಗಳು ಸಮಾಜದಲ್ಲಿ ಮರುಕಳಿಸ್ತಾ ಇದೆ. ಇಂಥ ಘಟನೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಹಾಗೂ ಆ ವಿಕ್ಟಿಮ್ ಯಾರಿದ್ದಾರೆ ಹಾಗೂ ಆ ವಿಕ್ಟಿಮ್ ಮೇಲೆ ಈ ರೀತಿ ಕೃತ್ಯಗಳನ್ನ ಎಸೆದಿರ್ತಕ್ಕಂಥ ಯಾವ ರಾಕ್ಷಸರು ಯಾರಿದ್ದಾರೆ ಇವರನ್ನ ಬಲಿ ಆಗ್ತಕ್ಕಂಥ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ಲಿಕ್ಕಿಲ್ಲ. ಯಾರು ಬೇಕಾದ್ರೂ ಹ್ಯಾಕ್ ಬೇಕಾದ್ರೂ ಕಾನೂನನ್ನ ಕೈಗೆ ತಗೊಂಡು ಭಯ ಭಕ್ತಿ ಇಲ್ದಿರ ಇವತ್ತು ಅಮಾಯಕರು, ಮಹಿಳೆಯರು, ಮಕ್ಕಳು, ಸಾರ್ವಜನಿಕರು, ಜನಸಾಮಾನ್ಯರು ಎಲ್ಲರೂ ಕೂಡ ಇವತ್ತು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಆದ್ರೆ ಒಂದು ನಾನು ಸ್ವಾಗತ ಮಾಡ್ತೇನೆ, ಈ ಒಂದು ಹುಬ್ಳಿ ಇನ್ಸಿಡೆಂಟ್ ಅಲ್ಲಿ ಏನು ಪೊಲೀಸ್ ಅವರು ದಯಾ ದಾಕ್ಷಿಣ್ಯ ನೋಡದೆ ಶೂಟೌಟ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ, ಎನ್ಕೌಂಟರ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ.
ಸ್ವಾಗತ ಮಾಡ್ತೀನಿ ಈ ವಿಚಾರದಲ್ಲಿ. ಆದ್ರೆ ಸರ್ಕಾರದ ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ಅವರ ಆಡಳಿತದಲ್ಲಿ ಯಾವ ರೀತಿ ಇವತ್ತು ಲಾ ಅಂಡ್ ಆರ್ಡರ್ ಸಂಪೂರ್ಣ ಕುಸಿದೋಗಿದೆ, ಯಾವ ರೀತಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ನೆಲೆ ಕಚ್ಚಿದೆ, ನೆಲ ಕಚ್ಚಿದೆ ಅನ್ನೋದಕ್ಕೆ ಉದಾಹರಣೆ ನಿನ್ನೆ ಇನ್ಸಿಡೆಂಟ್ ಒಂದೇ ಅಲ್ಲ, ನಿರಂತರವಾಗಿ ಈ ರೀತಿ ಅತ್ಯಾಚಾರ ಇರ್ಬೋದು, ಈ ಪ್ರಕರಣಗಳು ನಿರಂತರವಾಗಿ ಬೆಳಕಿಗೆ ಬರ್ತಾ ಇದೆ. ಬಟ್ ಆದ್ರೆ ಸರ್ಕಾರಗಳು ಕೂಡ ಇಂಥ ಪ್ರಕರಣಗಳು ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಸ್ಟೆಪ್ಗಳು, ಮೆಜರ್ಮೆಂಟ್ ಮೆಜರ್ಸ್ ತಗೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಇವತ್ತಿನ ಪ್ರಶ್ನೆ ಇದೆ.
ಇಲ್ಲ
ಆದ್ಮೇಲೆ ಎನ್ಕೌಂಟರ್ ಮಾಡೋದು ಬೇರೆ, ಬಟ್ ಇದು ಆಗದೆ ಇರ್ತಕ್ಕಂಥದ್ದಕ್ಕೆ ಈ ಘಟನೆ ಈ ರೀತಿ ಮರುಕಳಿಸದೇ ಇರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ what are the measurements, measures which you are going to take? ಅದು ಪ್ರಶ್ನೆ.
ಸರ್, ಈಗ ಮೊನ್ನೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.